ಒಂದು ಶೂಟಿಂಗಲ್ಲಿ ಎಲ್ಲ ಸೆಟ್ಗಳು ಒಂದೇ ಥರ ಇರಲ್ಲ, ಎಲ್ಲ ಆ್ಯಕ್ಟರ್ಸ್ ಜೊತೆನೂ ಒಂದೇ ಥರದ್ದು ಕೆಮಿಸ್ಟ್ರಿ ಇರಲ್ಲ, ಬಾಂಡಿಂಗ್ ಬೆಳೆಯಲ್ಲ. ಸೊ ನಮ್ಮ ಇದು ಒನ್ ಆಫ್ the examples ಅಂದರೆ ತಲೆದಂಡ ಸೆಟ್ಟಲ್ಲಿ ನನಗೆ ಮಂಗಳಾ ಮ್ಯಾಮ್ ಇರ್ಬೋದು, ಇಲ್ಲ ಸಂಚಾರಿ ವಿಜಯ್ ಅವ್ರು ಇರ್ಬೋದು, ಅತ್ಯಂತ ಆತ್ಮೀಯರಾಗಿದ್ದು ನನಗೆ ಆ ಸೆಟ್ಟಲ್ಲಿ. ಅದುವರೆಗೂ ಎಲ್ಲ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಹಾಗಂತ ಯಾರ ಜೊತೆನೂ ಅಷ್ಟು ಎಮೋಷ್ನಲಿ ಬಾಂಡ್ ಆಗಿದ್ದಿಲ್ಲ. ಬಟ್ ಅಷ್ಟು ಎಮೋಷ್ನಲಿ ಬಾಂಡ್ ಆದಮೇಲೆ ಅಂಥ ಅದ್ಭುತ ಕಲಾವಿದರು ಅಂದರೆ we used to talk about films, ಯಾವ ಥರ ಪಾತ್ರಗಳನ್ನ ಮಾಡಬೇಕು, ಅವರಿಗೆ ತುಂಬ ಥರದ ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದು ಆಸೆ ತುಂಬ ಇತ್ತು. ಆಮೇಲೆ ಡಿಫ್ರೆಂಟ್ ಈ ವೆಬ್ ಸೀರೀಸ್ ಅಂತ ಒಂದು ಝೋನ್ಗೆ ಹೋಗಬೇಕು, ಅಲ್ಲೂ ನಟನೆ ಎಕ್ಸ್ಪ್ಲೋರ್ ಮಾಡಬೇಕು ಅದೆಲ್ಲ. ಆಮೇಲೆ ನನಗೂ ಹೇಳೋರು, ನೀನು ಅದು ಪಾತ್ರಗಳ ಚಾಯ್ಸಸ್ನ ಚೆನ್ನಾಗಿ ಮಾಡ್ಕೊ, ಅವಾಗ ನಿನಗೆ ಆ್ಯಸ್ ಅನ್ ಆ್ಯಕ್ಟರ್ ನಿನಗೆ ತುಂಬ ಪ್ರೌಡ್ ಆಗುತ್ತೆ ಅಟ್ ಒನ್ ಪಾಯಿಂಟ್ ಆ ಥರ ಇದೆಲ್ಲ ಹೇಳಿದ್ದೆಲ್ಲ ನನಗೆ ಅವಾಗವಾಗ ನೆನಪಾದಾಗ ನನಗೆ ಛೇ ಇಂಥ ಒಳ್ಳೆ ನಟ, I think you know it's sometimes life is unfair ಅಂತ ಅನ್ ಅನ್ಸ್ಬಿಡುತ್ತೆ. ಸೊ ಅದು ಆ ನಿಟ್ಟಿನಲ್ಲಿ ನನಗೆ I really really miss him. ಈಗಲೂ ನಾನು ಮಂಗಳ ಮ್ಯಾಮ್ ಎಲ್ಲ ಮಾತಾಡ್ಕೊಳ್ಬೇಕಾದ್ರೆ ಎಂಥ ದೊಡ್ಡ ತರಲೆ ಅಲ್ಲ, ಸುಮ್ಮನೆ ಏನೋ ಎಷ್ಟು ಬೇಗ ಹೋಗ್ಬಿಟ್ರು ಅಂತಲೇ ಮಾತಾಡ್ಕೊಳ್ಳೋದು. ಅವ್ರು ಇಲ್ಲ ಅನ್ನೋ ಥರದ್ದು ಯಾವತ್ತೂ ಮಾತುಗಳು ನಾವು ಆಡೋದೇ ಇಲ್ಲ. We still talk as if he's just around, he's somewhere ಅನ್ನೋ ಥರ. I really really miss him and he's gem of a person. ತುಂಬ ಸಿಂಪಲ್, ಅಷ್ಟು ಸಾಧನೆ ಮಾಡಿದ್ರು ಅಷ್ಟು ಚಿಕ್ಕ ವಯಸ್ಸಿನಲ್ಲಿ. ಇನ್ಫ್ಯಾಕ್ಟ್ ಕೋವಿಡ್ ಟೈಮಲ್ಲಿ ಆನ್ ಗ್ರೌಂಡ್ ಅವರು ಹೋಗಿ ಫೀಲ್ಡಲ್ಲಿ ಎಲ್ರಿಗೂ ಫುಡ್ ಡಿಸ್ಟ್ರಿಬ್ಯೂಷನಿಂದ ಹಿಡಿದು ಅವರು ನಾವು ನೀವು ಹುಷಾರು, ನಿಮ್ಮ ನೀವೇನು ಹಿಂಗೆ ಓಡಾಡ್ತಾ ಇದ್ದೀರಾ ಅಂತೆಲ್ಲ ಹೇಳಿದ್ರು. ಅದಾದ್ಮೇಲೆ ಏನಿದೆ ರೀ ಅಂದರೆ ಅವ್ರದ್ದು way, this exactly how he said, ಏನಿದೆ ರೀ ಇರೋದು ಒನ್ ಲೈಫು, ಮಾಡಿಬಿಡ್ಬೇಕು, ಅವಕಾಶ ಸಿಕ್ಕಿದಾಗ ಹೆಲ್ಪ್ ಮಾಡಿಬಿಡ್ಬೇಕು, ಆಮೇಲೆ ಸಿಗುತ್ತೋ ಇಲ್ವೋ ಅಂತ ಹೇಳಿದ ನೆನಪಿದೆ ನನಗೆ. ಸೊ ಅದೆಲ್ಲ ಒಂಥರ ನೀವು ಈ ಥರದ್ದೆಲ್ಲ ಮಾತುಗಳನ್ನ ಈ ಒಂದು ಸಿಚುವೇಶನ್ ಗೊತ್ತಿದ್ದೇ ಆಡಿದ್ರ ಅಂತ ಅನಿಸುತ್ತೆ. So yeah, that way I really miss.
ನೀವು ಹೇಗೆ ನೋಡ್ತೀರಿ ಅಂದ್ರೆ ಕತೆ, ಟೀಮ್, ತಂತ್ರಜ್ಞರು, ಕೋ ಸ್ಟಾರ್ಸ್, ನೀವು ಚೂಸ್ ಮಾಡುವಾಗ ಇದನ್ನೆಲ್ಲ ಗಣನೆಗೆ ತಗೋತೀರಾ ಹೇಗೆ ಅಂತ?
ಇಲ್ಲ, ನಾನು ಬರೀ ಕಥೆನೇ ನೋಡೋದು. ನನ್ನ ಕತೆ ಮತ್ತು ನನ್ನ ಪಾತ್ರ. ಪಾತ್ರ ಯಾಕೆ ಅಂದರೆ ನನ್ನ ಪಾತ್ರನ ಇವರು ಒಂದು ಒಂದು ಸ್ಕ್ರಿಪ್ಟಲ್ಲಿ ಹೇಗೆ ಪ್ಲೇಸ್ ಮಾಡಿದ್ದಾರೆ ಅಂತ ಒಂದು, ಆಮೇಲೆ ಆ ಪಾತ್ರ ಯಾಕೆ ಇಂಪಾರ್ಟೆಂಟ್ ಆ ಕತೆಗೆ ಅಂತ. ನಾನು ಯಾವಾಗಲೂ ಅಂದರೆ ಬೇರೆ ಬೇರೆ ದೊಡ್ಡ ಆ್ಯಕ್ಟರ್ಸ್ ಇಂಟರ್ವ್ಯೂಸ್ ಕೇಳಿ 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 ಬೆಳೆದಿರೋದಲ್ವ, ಅದು ಕೇಳಿದಾಗ ಇವಾಗ ನಾನು ಅದನ್ನು ಅಪ್ಲೈ ಮಾಡ್ಕೊತಿರ್ಬೇಕಾದ್ರೆ ನನ್ನ ಸ್ಕ್ರಿಪ್ಟಲ್ಲಿ, ಇನ್ಫ್ಯಾಕ್ಟ್ ನಾನು ಸ್ಕ್ರಿಪ್ಟ್ ಓದಬೇಕಾದ್ರೆ ಹೌದು ಇವಾಗ ನನ್ನ ಪಾತ್ರನ ಈ ಕಥೆಯಿಂದ ತೆಗೆದ್ರೆ ಆ ಕಥೆಗೆ ಏನಾದರೂ ಎಫೆಕ್ಟ್ ಆಗುತ್ತಾ? ಆಗಲ್ಲ. ಅಂದರೆ ಅದ್ರಲ್ಲಿ ನಾನು ಮಾಡೋ ಅರ್ಥ ಮಾಡಿದ್ರು ಮಾಡದೇ ಇದ್ರೂ ಅರ್ಥ ಇಲ್ಲ. ಆಗುತ್ತಾ ಅಂದರೆ ಎಸ್ ಆಫ್ಕೋರ್ಸ್. ನಾವು ಇವಾಗ ಇವಾಗ ನಾನು ಮಾಡಬೇಕು. Then when I'm listening to a script ಅದನ್ನು ನಾನು ಎಕ್ಸೈಟ್ ಮಾಡಿದ್ರೆ, ಈಗ if have to play an Inchara, ಅವ್ರು ನನಗೆ ಹೌದು ಇಂಚರ ರೋಲ್ ಪ್ಲೇ ಮಾಡಬೇಕಾದ್ರೆ ನಾನು ಹಾಂ ಹಿಂಗೆಲ್ಲ ಮಾಡ್ತಾ ಇರ್ತೀನಿ, ಓಕೆ ಓಕೆ ಇವ್ರದ್ದು ಇದು ಮ್ಯಾನರಿಸಮ್ಸ್ ಇರುತ್ತೆ ಅಂತ ನಂಗೆ ಅನ್ಸಿದಾಗ if that excites me. I think there there lot of times when a call probably ಇಷ್ಟು ಸಿನಿಮಾಗಳು ಹಾಗೆ ಆಗಿದೆ ಅನ್ಸುತ್ತೆ. ಮನೆಗೆ ಹೋಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಅವತ್ತಿನ ದಿನನೇ ಹಾಂ okay will do this, so ಮುಂದಿನ ಮಾತುಕತೆ ಮಾಡೋಣ ಅಂತ ಹೇಳಿದ್ದಿದೆ. So it just has to ಏನು it it excite ಮಾಡ್ಬೇಕು ನನಗೆ. ಆ ಕತೆ ಕೇಳ್ತಿರ್ಬೇಕಾದ್ರೆ ಕರೆಕ್ಟ್ ಇದ್ರಲ್ಲೇನೋ ಡಿಫ್ರೆಂಟ್ ಆಗಿದೆ ಅಂತ ಅನ್ಸಿದ್ರೆ I think that's how I approach it. ಅದಾದಮೇಲೆ ಅದು ದೊಡ್ಡ ಟೀಮಾ ಚಿಕ್ಕ ಟೀಮಾ ಇಲ್ಲ ಏನೋ ರೆಮ್ಯುನರೇಷನ್ ಎಷ್ಟು ಅದೆಲ್ಲ later, but I don't think that should be the main concern ಅನ್ನೋದು ನನ್ನ ನನ್ನ ಪರ್ಸ್ನಲ್ ಒಪಿನಿಯನ್.